ತಮಿಳುನಾಡಿನತ್ತ ಮುಖ ಮಾಡಿದ್ರ ನಟ darshan? ಎಸ್, ತಮಿಳುನಾಡಿನಲ್ಲೇ ಇದ್ದಾರೆ ಎನ್ನುವ ಮಾಹಿತಿ. ತಮಿಳುನಾಡಿನ ಕಡೆ ಹೋಗಿದ್ದಾರೆ ಎನ್ನುವ ವದಂತಿ ಇದೆ. ಟೋಲ್ ಮೂಲಕ ಪ್ರಯಾಣಿಸಿರುವ ವಾಹನಗಳ ವಿಡಿಯೋ ವೈರಲ್ ಆಗಿದೆ. ಸುವರ್ಣಾವತಿ ಡ್ಯಾಂ ಬಳಿ ಇರುವಂಥ ಟೋಲ್ ಅದು. ಚಾಮರಾಜನಗರ ಜಿಲ್ಲೆಯ ಸುವರ್ಣಾವತಿ ಡ್ಯಾಂ. ರಾತ್ರಿ ಮೈಸೂರು ಸಮೀಪದ ಫಾರ್ಮ್ ಹೌಸ್ನಲ್ಲಿ darshan ಉಳಿದುಕೊಂಡಿದ್ರು. ಬೆಳ್ಳಂ ಬೆಳಗ್ಗೆ ತಮಿಳುನಾಡಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಈಗ ಜಾಮೀನು ರದ್ದಾಗಿರೋದ್ರಿಂದ ಎಲ್ಲೇ ಇದ್ರೂ ಕೂಡ darshan ಕರ್ನಾಟಕಕ್ಕೆ ಬರಬೇಕು, ಅದು ಬೆಂಗಳೂರಿಗೆ ಬರಬೇಕು, ಹಾಜರಾಗಬೇಕು. ಟೋಲ್ ಗಮನಿಸ್ತಾ ಇದ್ದೀರಿ. ಎಸ್, ಅದೇ ಕಾರು ಮೋಸ್ಟ್ಲಿ. ಆ ವಿಡಿಯೋ ವೈರಲ್ ಆಗ್ತಾ ಇದೆ. ನಂಬರ್ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. darshan ಕಾರು ಒಂದು ಸ್ವಲ್ಪ ನೋಟೆಡ್, ಯಾಕಂದರೆ darshan ಆಗಾಗ ಕಾರುಗಳ ಬಗ್ಗೆ ಕೊಚ್ಕೊಂಡು ಅಹಂಕಾರದಿಂದ ಮಾತನಾಡಿದ್ದನ್ನು ಅನೇಕ ಜನ ನೋಡಿದ್ದು ಉಂಟು, ಕೇಳಿದ್ದು ಉಂಟು. ನನ್ನ ಹತ್ರ ಕಾರ್ ಇದೆಯಲ್ಲ, ಈ ಕಾರು ಯಾರ್ಯಾರ ಹತ್ರ ಇದೆ ಗೊತ್ತಾ? ಅವ್ರ ಮನೇಲಿ ಇದೆಯಲ್ಲ, ನನ್ನ ಮನೇಲೂ ಇದೆ, ಏನೀಗ ಅಂತ ಕೇಳುವಂಥ ದೌಲತ್ತು ದರ್ಪ ಮಾತುಗಳಿದ್ದಾವಲ್ಲ darshan. ಗೊತ್ತಿಲ್ಲ, ಅದು ಅಭಿಮಾನ, ಸ್ವಾಭಿಮಾನ, ತನಗಿರುವಂಥ ಆತ್ಮಗೌರವ ಅಂತ ಆತ ಅಂದುಕೊಂಡಿರಬಹುದೇನೋ. ಬಟ್ ಆತನ ಬಾಡಿ ಲ್ಯಾಂಗ್ವೇಜ್ ಮತ್ತು ಆತನ ಮಾತನಾಡುವಂಥ ಶೈಲಿ ಇದೆಯಲ್ಲ, ಅದು ಅಹಂಕಾರದ ಪ್ರದರ್ಶನ ಅಂತ ಅನೇಕರಿಗೆ ಅನಿಸಿದ್ದುಂಟು. ಹೀಗಾಗಿ ಆತನ ಕಾರುಗಳ ಬಗ್ಗೆ, ಆತ ಯಾವ ಕಾರಲ್ಲಿ ಓಡಾಡ್ತಾನೆ, ಯಾವ ಫಾರಮ್ ಹೌಸಲ್ಲಿ ಇದ್ದಾನೆ, ಏನೆಲ್ಲ ಆತನ ಸೌಕರ್ಯಗಳಿದ್ದಾವೆ ಅನ್ನೋದನ್ನು ಜನ ಹೆಚ್ಚು ಗಮನಿಸ್ತಾರೆ. ಯಾಕಂದರೆ ಅದರ ಬಗ್ಗೆ ಕೊಚ್ಚಿಕೊಳ್ಳೋದ ಕಾರಣಕ್ಕಾಗಿಯೇ ಹೆಚ್ಚು ಗಮನಿಸ್ತಾರೆ. ಅನೇಕ ಜನ ದುಡಿದಿದ್ದಾರೆ, ಸ್ವಂತ ಸಾಮ್ರಾಜ್ಯ ಕಟ್ಟಿದ್ದಾರೆ, ಸ್ವಂತ ಬೆಳೆದಿದ್ದಾರೆ. ಅವರೆಲ್ಲರೂ ಕೂಡ ಹೀಗೆ ಹೇಳ್ಕೊಂಡಿದ್ದು ಉದಾಹರಣೆ ಬಹಳ ಕಮ್ಮಿ. ಬಟ್ darshan ಕಾರು ಇಲ್ಲಿ ಪಾಸಾಗಿದೆಯಂತೆ, ಅದು ಅವರದ್ದೇ ಕಾರು ಅಂತ ಹೇಳಲಾಗ್ತಾ ಇದೆ. ಚಾಮರಾಜನಗರದ ಸುವರ್ಣಾವತಿ ಡ್ಯಾಮ್ ಟೋಲ್ ಪಾಸಾಗಿದೆ, ಅದು ಅವರದ್ದೇ ಕಾರು ಅಂತ ನಾವು ಖಚಿತವಾಗಿ ಹೇಳೋಕ್ಕಾಗೋದಿಲ್ಲ. ಬಟ್ ಅವರ ಕಾರು ಯಾರ್ಯಾರು ನೋಡಿದ್ದಾರೋ, darshan ಕಾರನ್ನು ಯಾರ್ಯಾರು ನೋಡಿದ್ದಾರೋ ಅದು ಅವರದ್ದೇ ಅಂತ ಅವರ ಖಾತ್ರಿಪಡಿಸಿಕೊಳ್ಬೇಕು. ಬಟ್ ತಮಿಳುನಾಡಿಗೆ ಹೋಗಲಿಕ್ಕೆ ಮಾರ್ಗಗಳು ಯಾವ್ಯಾವು ಅಂತ ಹೇಳಿದರೆ, ಒಂದು ಕೃಷ್ಣಗಿರಿ ಕಡೆಯಿಂದ ಹೋಗಬೇಕು, ಇಲ್ಲವೇ ಚಾಮರಾಜನಗರ ಕಡೆಯಿಂದ ಹೋಗಬೇಕು. ಚಾಮರಾಜನಗರದ ಸುವರ್ಣವತಿ ಸುವರ್ಣಾವತಿ ಡ್ಯಾಮ್ನ ಟೋಲ್ ಮೂಲಕ ಹಾದು ಹೋಗಿದ್ದಾರೆ ಅಂತ ಹೇಳಿ ಈ ಚಿತ್ರ ಹೇಳ್ತಾ ಇದೆ. ಯಾವುದೋ ಒಂದು ದೇವಸ್ಥಾನಕ್ಕೆ ತೆರಳಿದ್ದಾರೆ ಅಂತ ಮಾಹಿತಿ ಇದೆ. ದೇವಸ್ಥಾನ ಮುಗಿಸಿಕೊಂಡು ವಾಪಸ್ ಬೆಂಗಳೂರಿಗೆ ಬರ್ತಾರೆ, ಪೊಲೀಸರ ಮುಂದೆ ಹಾಜರಾಗ್ತಾರೆ, ಆಮೇಲೆ ಜೈಲಿಗೆ ಅವರನ್ನು ರವಾನೆ ಮಾಡಲಾಗತ್ತೆ.